ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ವಿಶ್ವ ಮಾನವ ಬಂಧುತ್ವ ವೇದಿಕೆ ಹಾಗೂ ಸಂಪಗಾವ ನಾಗರಿಕರ ಸಂಯೋಗದಲ್ಲಿ ಶೈಕ್ಷಣಿಕ ಜಾಗೃತಿ ಸಮಾವೇಶ ಮತ್ತು ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ಸೋಮವಾರ ದಿನಾಂಕ 12/5/2025ರಂದು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ವಿಶೇಷವೆಂದರೆ ಸಂಪಗಾವ ಗ್ರಾಮದ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ನೌಕರರಿಗೆ, ಸೈನಿಕರಿಗೆ ಅಭಿನಂದನೆಯನ್ನು ಸಲ್ಲಿಸುವುದಾಗಿದೆ. ಈ ಕಾರ್ಯಕ್ರಮದ ಕುರಿತಾಗಿ ಕಾರ್ಯಕ್ರಮ ಪ್ರಾಯೋಜಕರಾದ ಶ್ರೀ ಮಂಜುನಾಥ ಶಿಡ್ಲೇವ್ಗೋಳ ಸೇರಿದಂತೆ ಇನ್ನೂ ಅನೇಕರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
12/5/2025ರಂದು ನಡೆಯುವ ವಿಶ್ವ ಮಾನವ ಬಂಧುತ್ವ ವೇದಿಕೆಯ ಕಾರ್ಯಕ್ರಮದ ಹಾಗೂ ಶೈಕ್ಷಣಿಕ ಜಾಗೃತಿ ಕಾರ್ಯಕ್ರಮ ಸಂಪಗಾಂವ್ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸಂಪಗಾಂವ್ ಗ್ರಾಮದ ಎಲ್ಲ ಶಿಕ್ಷಣ ಪ್ರೇಮಿಗಳು ಹಾಗೂ ಎಲ್ಲ ಶಿಕ್ಷಕರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸಂಪಗಾಂವ್ ಗ್ರಾಮದ ಸಂಪೂರ್ಣ ಸಹಕಾರದೊಂದಿಗೆ ಸಂಪಗಾಂವ್ ಗ್ರಾಮದಲ್ಲಿ ಜನಿಸಿ ವಿವಿಧ ಇಲಾಖೆಗಳಲ್ಲಿ ರಾಜ್ಯದಾದ್ಯಂತ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದಂಥವ್ರನ್ನ ಕರೆದು ಈ ಕಾರ್ಯಕ್ರಮದಲ್ಲಿ ಅವರನ್ನು ಸನ್ಮಾನಿಸಿ ಗುರುತಿಸುವ ವ್ಯವಸ್ಥೆಯನ್ನು ನಮ್ಮ ಸಂಪಗಾಂವ್ ಗ್ರಾಮಸ್ಥರು ಈ ಕಾರ್ಯಕ್ರಮದ ಮಾಡಲು ಇಚ್ಛಿಸಿದ್ದಾರೆ. ಅದಕ್ಕೆ ಸಂಪಗಾಂವ್ ಗ್ರಾಮದಾಗ ಇದೊಂದು ಕಾರ್ಯಕ್ರಮ ಅಂದ್ರೆ ಶಿಕ್ಷಣ ಕಲಿತ್ರೆ ಏನಾಕೈತಪ್ಪ, ಶಿಕ್ಷಣದ ಜಾಗೃತಿಯಾಗಿ ಅದಕ್ಕೆ ಮಾನ್ಯ ಶ್ರೀ ಬೈಲೂರು ನಿಜಗುಣಾನಂದ ಅಜ್ಜ ಅವರು ಆಶೀರ್ವಚನ, ಅವರ ಆಶೀರ್ವಚನ ಇದೆ. ಹಾಗೂ ನಮ್ಮ ಕಟಾಪುರಿ ಮಠ ಸ್ವಾಮಿಗಳವ್ರ ದಿವ್ಯ ಸಾನ್ನಿಧ್ಯ ಇದೆ. ನಮ್ಮ ಕರ್ನಾಟಕ ಸರ್ಕಾರದ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಹಾಗೂ belagavi ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರ ದಿವ್ಯ ಅಧ್ಯಕ್ಷತೆ ಒಳಗೆ ನಮ್ಮ ಕಿತ್ತೂರು ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಬಾಬಾ ಸಾಹೇಬಣ್ಣ ಪಾಟೀಲರು, ರೋಹಿಣಿ ಅಕ್ಕ ಪಾಟೀಲರು ಹಾಗೂ ನಮ್ಮ ಆರ್ಯ ಸೊಸೈಟಿಯ ಚೇರ್ಮನ್ರಾದಂಥ ನಮ್ಮ ಹಿರಿಯರಾದಂಥ ಶಂಕರಪ್ಪ ಸಿದ್ನಾಳ್ ಅವರು ಹಾಗೂ ಎಲ್ಲ ಆಡಳಿತ ಮಂಡಳಿ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲ, ಶಿಕ್ಷಣದಿಂದ ಮಾತ್ರ ಬದಲಾವಣೆ ಸಾಧ್ಯ ಐತಿ. ಯಾಕಂದ್ರೆ ಶಿಕ್ಷಣ ಅನ್ನೋದು ಸಾಧಕನ ಸ್ವತ್ತು. ಅದಕ್ಕೇನಂತಾರೆ, ಶಿಕ್ಷಣ ಪಡೆದ್ರೆ ಮಾತ್ರ ಬದಲಾವಣೆ ಸಾಧ್ಯ ಐತಿ. ಯಾಕಂದ್ರೆ ಈಗ ಮೊನ್ನೆ ನೋಡಿದಿರಿ, ಒಂದು UPSC ಪರೀಕ್ಷೆಯಲ್ಲಿ ನಮ್ಮ ಒಬ್ಬ ನಮ್ಮ ಹಾಲು ಮತ್ತು ಸಮಾಜದ ಹುಡುಗ 501ನೇ ರ್ಯಾಂಕ್ ಬಂದಾನ. ಅದಕ್ಕೆ ನಮ್ಮೂರಲ್ಲಿ ಒಂದು ಗುಣಮಟ್ಟದ ಶಿಕ್ಷಣ ದೊರೆತು ಎಲ್ಲ ಹುಡುಗರ ಶಿಕ್ಷಣವಂತರಾಗಿ ನಾ ಸಮಾಜ ಸೇವೆ ಅಲ್ಲಿ ಮುಂದಾಗಲಿ ಅಥವಾ ನಮ್ಮ ಊರ ಕೀರ್ತಿ ಹೆಚ್ಚಿಸಲಿ ಅಂದ್ರೆ ಇದೊಂದು ಉದ್ದೇಶ. ಆಮೇಲೆ ಅವು ಶಿಕ್ಷಣ ಕಲಿತ್ರನ ಜಗತ್ತಿನಲ್ಲಿ ಬದುಕಾಕೊಂದು ಹಾದಿ ಐತಪ್ಪ. ಶಿಕ್ಷಣದ ಮಹತ್ವವನ್ನು ಸಾರಿ ಹೇಳೋದು ಈ ಕಾರ್ಯಕ್ರಮದ ಉದ್ದೇಶ, ಮೂಲ ಉದ್ದೇಶ. ಇಲ್ಲಿ ಈಗ ನಮ್ಮ ಸಂಪಗಾಂವ್ ಗ್ರಾಮದ ವಿವಿಧ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಅವರು ಇವರು ಅನ್ನದೇ ಎಲ್ಲ ಸರ್ವ ಸಮಾಜದ ಹಿರಿಯರನ್ನು ಅಥವಾ ಸರ್ವ ಸಮಾಜದ ಮುಖಂಡರನ್ನು ನಾವು ಇಲ್ಲಿ ಆಹ್ವಾನಿಸಿದೆವು. ಕಾರ್ಯಕ್ರಮ ನೀವು ಬನ್ನಿ, ಯಶಸ್ವಿಗೊಳಿಸೋಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲು ಇಚ್ಛಿಸುತ್ತೇನೆ. 10, 10:30 ಅಂತ ಹೇಳಿದೆವು ಸರ್. ಬಹುಶಃ 11 ಗಂಟೆಗೆ ಸ್ಟಾರ್ಟ್ ಮಾಡ್ಬೋದು. RES high school, Sampagaon sir. Okay, ಧನ್ಯವಾದ.
ಸರ, ಮೊಟ್ಟ ಮೊದಲನೇದಾಗಿ ನಮ್ಮ ಸಂಪಗಾಂವ್ ಗ್ರಾಮದಲ್ಲಿ ಇಂಥ ಒಂದು ಕಾರ್ಯಕ್ರಮ ಆಗ್ತಾ ಇರೋದು ಇದೇ ಮೊದಲನೇ ಸಾರಿ. ನಮ್ಮ ಮಂಜು ಏನಂದ, ಹಂಗಾರೆ ಸಂಪಗಾಂವ್ ಗ್ರಾಮದಲ್ಲಿ ಒಂದು ಚಲೋ ಕಾರ್ಯಕ್ರಮ ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದರು. ನಾವು ಮೊದಲನೇದಾಗಿ ನಮ್ಮ ಬೈಲೂರು ಸ್ವಾಮಿಗಳನ್ನ ಹಿಂದ್ಕ ಒಂದು ಸಾರಿ ಅವ್ರು ಜಾತ್ರೆ ಕರಿಯಾಕೆ ಹೋಗಿದ್ರು. ಅವ್ರು ಏನು ಹೇಳಿದರು, ಇಲ್ಲ, ನಮ್ಮ ಜಾತ್ರೆ ಪಾತ್ರೆ ಕರಿಬೇಡ್ರಿ, ಶೈಕ್ಷಣಿಕ ಬಗ್ಗೆ ಏನಾದರೂ ಇದ್ರೆ ಕರೀ, ನಾ ಬರ್ತೇನೆ ಅಂತ ಹೇಳಿದ್ರು ಅವರು. ಆ ಉದ್ದೇಶದಿಂದ ಅವ್ರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟ ಮತ್ತು ಮಾನ್ಯ ಸಚಿವರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ದೆವು. ಮುಂದೆ ಸಂಪಗಾಂವ್ ಗ್ರಾಮದ ಎಲ್ಲ ಪ್ರತಿಯೊಬ್ಬರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಐತಿ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಸಂಪಗಾಂವ್ ಗ್ರಾಮದ ಎಲ್ಲರೂ ಸೇರಿ, ಪಂಚಾಯಿತಿಯವರಾಯಿತು, ಮುಂದೆ ನಮ್ಮ RES ಹೈಸ್ಕೂಲಿನ ಎಲ್ಲ ನಿರ್ದೇಶಕರು, ಅಧ್ಯಕ್ಷರು ಆಯಿತು, ಎಲ್ಲರ ಮುಖಾಂತರ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಶೈಕ್ಷಣಿಕ ಬಗ್ಗೆ ಒಂದು ನಡೆಯುವಂಗೆ ಮಾಡಿ ಈಗೇನು ನಮ್ಮ ಸಂಪಗಾಂವ್ ಗ್ರಾಮದಲ್ಲಿ ಏನು ವಿವಿಧ ಇಲಾಖೆಯಲ್ಲಿ ಏನು ನಿವೃತ್ತಿ ಹೊಂದಿದ್ದಾರೆ, ಜಡ್ಜ್ ಆಯಿತು, ಡಾಕ್ಟರ್ಸ್ ಆಯಿತು, ಎಲ್ಲರನ್ನೂ ಒಂದು ಕರೆದು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಅವರ ಅನುಭವವನ್ನು ಸಂಪಗಾಂವ್ ಗ್ರಾಮದ ಶಿಕ್ಷಣ ಸಲುವಾಗಿ ಬಳಸಿಕೊಳ್ಳುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಇಷ್ಟ.
ಇವತ್ತು ವಿಶ್ವ ಮಾನವ ಬಂಧುತ್ವ ವೇದಿಕೆ ಸಂಪಗಾಂವ್, ಇದರ ಮೂಲ ಉದ್ದೇಶ ನಮ್ಮಲ್ಲಿ ಶಾಲೆಯ ಗುಣಮಟ್ಟ, ಮುಂದೆ ಹುಡುಗರು, ವಿದ್ಯಾರ್ಥಿಗಳು ಶೈಕ್ಷಣಿಕದಲ್ಲಿ ಮುಂದೆ ಬರಲು ಒಂದು ವೇದಿಕೆಯನ್ನು ನಿರ್ಮಿಸಿರುತ್ತಾರೆ. ನಮ್ಮೂರಿನ ಯುವ ಮುಖಂಡರಾದ ಮಂಜಣ್ಣ ಶಿಡ್ಲೇಗೋಳ ನೇತೃತ್ವದಲ್ಲಿ ಈ ಸರ್ವಧರ್ಮ ಎಲ್ಲರೂ ಇದರಲ್ಲಿ ಒಂದು ಇದನ್ನು ಮಾಡಬೇಕು ಅನ್ನುವಂಥದ್ದು ಶೈಕ್ಷಣಿಕ ಜಾಗೃತಿ ಸಮಾವೇಶ ಮತ್ತು ಅಭಿನಂದನಾ ಸಮಾರಂಭ. ಅಭಿನಂದನಾ ಸಮಾರಂಭ ಅಂತಂದರೆ ನಮ್ಮಲ್ಲಿ ಎಲ್ಲ ಇಲಾಖೆ, ವಿವಿಧ ಇಲಾಖೆಯ ಎಲ್ಲ ನಿವೃತ್ತಿ ಹೊಂದಿದಂಥ ಗಣ್ಯಮಾನ್ಯರು ಮತ್ತು ಪ್ರಗತಿಪರ ರೈತರು, ಒಂದು ನಮ್ಮ ಊರಿನಲ್ಲಿ ಮತ್ತು ಸಾಧನೆ ಮಾಡಿದಂಥ ಸಾಧಕರು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಮಾಜಿ ಸೈನಿಕರು, ಇವರೆಲ್ಲರನ್ನು ಗುರುತಿಸಿ ಅವರನ್ನೊಂದು ಮುಖ್ಯ ವೇದಿಕೆಗೆ ತರಲು ಮಂಜಣ್ಣ ಶಿಡ್ಲೇಗೋಳವರೊಂದು ಪ್ರಯತ್ನದಿಂದ ಎಲ್ಲ ಕೂಡಿ ಮಾಡ್ಬೇಕಂತೇಳಿ ಒಂದು ವಿಚಾರ ಮಾಡೇವು. ಆ ಪ್ರಕಾರ ನಡೆಸ್ಬೇಕು.
ಮಾನವ ಬಂಧುತ್ವ ವೇದಿಕೆ ಸಂಪಗಾಂವ್ ಹಾಗೂ ಸಂಪಗಾಂವ್ ನಾಗರಿಕ ಸಂಯೋಗದಲ್ಲಿ ಶೈಕ್ಷಣಿಕ ಜಾಗೃತಿ ಸಮಾವೇಶ ಮತ್ತು ಸಂಪಗಾಂವ್ ಗ್ರಾಮದ ಕೇಂದ್ರ, ರಾಜ್ಯ ಸರ್ಕಾರದಲ್ಲಿ ಸೇವೆ ಸಲ್ಲಿಸಿದಂಥ ನಿವೃತ್ತಿ ಹೊಂದಿರುವ ನೌಕರಿಗೆ, ಸೈನಿಕರಿಗೆ ಅಭಿನಂದನಾ ಸಮಾರಂಭವನ್ನು ಶ್ರೀಮಾನ್ಯ ಯುವ ನಾಯಕರಾದಂಥ ಮಂಜುನಾಥ್ ಸಿಗ್ದೇಗೋಳ್ ಅಣ್ಣನವರು ನೇತೃತ್ವದಲ್ಲಿ ನಡೆಸ್ತಾ ಇದ್ದಾರೆ. ಇದರ ಮೂಲ ಉದ್ದೇಶ ಏನಂದ್ರೆ, ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ಈ ಶೈಕ್ಷಣಿಕವಾಗಿ ಹಿಂದುಳಿದ ಮತ್ತು ಅಲ್ಪಸಂಖ್ಯಾತರು, ದೀನದಲಿತರು ಮುಂದೆ ಬರಬೇಕು. ಮತ್ತು ಇದರ ಮೂಲ ಉದ್ದೇಶ ಶಿಕ್ಷಣ ಪ್ರೇಮಿಯಾಗಿ ಮಂಜು ಅಣ್ಣವರೆಲ್ಲ ಮಾಡಕ್ತಾರು. ಮತ್ತು ಕ್ಷೇತ್ರದ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹಾಗೂ RS rural education ಸೊಸೈಟಿಯ ಅಧ್ಯಕ್ಷರು, ಸಂಪಗಾಂವ್ ಗ್ರಾಮದ ಸಂಘ ಸಂಸ್ಥೆಗಳು, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ರಾಜಕೀಯ ಯುವ ಧುರೀಣರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಮುಂದಿನ ಪೀಳಿಗೆಗೆ ಮಾರ್ಗದರ್ಶನ ಮಾಡಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.